ಎರಡು ಹೃದಯ ಒಂದೇ ತರಹ ಮಿಡಿವ ಸಮಯ, ಎರಡು ನೆರಳು ಒಂದೇ ಗುರಿಯ ತಲುಪೋ ಸಮಯ.
ಭಾವಬಾನು ರಂಗು ತುಂಬಿ ಮಿಂಚೋ ಸಮಯ, ಮೌನ ಮೌನ ಪ್ರೇಮಗಾನ ಹಾಡೋ ಸಮಯ.
ಅಮೃತ ಘಳಿಗೆ, ಅಮೃತ ಘಳಿಗೆ,
ಅಮೃತ ಘಳಿಗೆ,
ಅಮೃತ ಘಳಿಗೆ.
ಅಮೃತ ಇವಾಗ ಚೆನ್ನಾಗಿದ್ದಾಳೆ. ಬೆಂಗಳೂರಲ್ಲಿ ಒಂದು ದೊಡ್ಡ ಮನೇಲಿ ಕೆಲಸದಲ್ಲಿದ್ದಾಳೆ.
ಅಪ್ಪ, ಅಕ್ಕಂಗೆ ನಲ್ವತ್ತು ಸಾವಿರ ಸಂಬಳ ಅಪ್ಪ.
ನನ್ನ ಮಗಳು ಯಾರೋ ಮನೇಲಿ ಕೆಲಸ ಮಾಡ್ತಿದ್ದಾಳ. ಸವಿತಾ, ಆ ಮನೆ ಅಡ್ರೆಸ್ ಕೊಡು. ಅಲ್ಲ ಅಲ್ಲ ಅಲ್ಲ, ಅಮೃತ ಇರೋ ಅಡ್ರೆಸ್ ಕೊಡು. ನಾನೇ ಹೋಗಿ ಅಮೃತನ ಕರ್ಕೊಂಡ್ ಬರ್ತೀನಿ.
ರೀ, ದಯವಿಟ್ಟು ಅವಸರ ಮಾಡಬೇಡಿ, ಸ್ವಲ್ಪ ನಿಧಾನವಾಗಿ ಯೋಚನೆ ಮಾಡಿ. ಈಗ ತಾನೇ ನಿಮ್ಮ ಕೆಲಸ ಹೋಗಿದೆ. ಅಮೃತ ಅಲ್ಲಿ ಒಳ್ಳೆ ಕೆಲಸದಲ್ಲಿದ್ದಾಳೆ. ಈ ಕ್ಷಣ ನೀವಲ್ಲಿ ಹೋಗಿ ಕೆಲಸ ಬಿಟ್ಬಿಟ್ಟು ಬಾ ಅನ್ನೋದು ಏನು ಚೆನ್ನಾಗಿರುತ್ತೆ ಹೇಳಿ? ಅಮೃತ ಅಲ್ಲಿ ಚೆನ್ನಾಗಿದ್ದಾಳೆ, ಸಂತೋಷವಾಗಿದ್ದಾಳೆ. ಅವಳನ್ನ ಇಲ್ಲಿ ಕರ್ಕೊಂಡು ಬಂದು ನಮ್ಮ ಬಡತನನ ಅವಳ ಮೇಲೆ ಹೇರೋದು ಎಷ್ಟು ಸರಿ?
ಅಯ್ಯೋ ದೇವ್ರೇ, ಏನಪ್ಪ ನೀನ್ ಪರೀಕ್ಷೆ? ದೇವರಂತ ಮಗಳ ವಿಷಯದಲ್ಲಿ ಎಂತ ದೊಡ್ಡ ತಪ್ಪು ಮಾಡ್ಬಿಟ್ಟೆ ನಾನು. ಸದ್ಯ ನೀನ್ ನನ್ ಕಾಪಾಡ್ದೆ ಸವಿತಾ. ನೀನ್ ಸತ್ಯ ಹೇಳ್ದೆ ಹೋಗಿದ್ರೆ ನಾನು ಎಂತ ಘೋರ ತಪ್ಪು ಮಾಡ್ಬಿಡ್ತಿದ್ದೆ. ನೀನೇ ನನ್ನ ಪಾಲಿನ ದೇವತೆ ಸವಿತಾ, ನೀನೇ ನನ್ನ ಪಾಲಿನ ದೇವತೆ. ನಾನು ಅಮೃತ ಈಗಲೇ ಫೋನ್ ಮಾಡ್ತೀನಿ. ಅಯ್ಯೋ, ಫೋನ್ ಸಿಗ್ತಿಲ್ವಲ್ಲ.
ರೀ, ದೊಡ್ಡ ಶ್ರೀಮಂತರ ಮನೇಲಿ ಕೆಲಸ, ಈ ಹೊತ್ತಲ್ಲಿ ಅವಳಿಗೆ ಏನು ಕೆಲಸ ಇರುತ್ತೋ ಏನೋ. ಸಾಯಂಕಾಲ ಮತ್ತೆ ಕಾಲ್ ಮಾಡೋಣ. ಇವಾಗ ಸ್ವಲ್ಪ ಸಮಾಧಾನವಾಗಿರಿ.
ಹಾಯ್ ಅಮ್ಮ. ಹಾಯ್ ಅಜ್ಜಿ.
ಹಾಯ್ ಅರುಣ್.
ಅಮ್ಮ, ಈ ವಾರ ನೀವು ಅಡುಗೆ ಮಾಡೋದು?
ಹೌದು ಕಣೋ.
Wow, that's great. ಅಮ್ಮ, ನಿಮ್ಮ ಕೈಯಾರೆ ಬಿಸಿಬೇಳೆ ಬಾತ್ ತಿಂದು ತುಂಬ ದಿನ ಆಯಿತು, ಅದನ್ನೇ ಮಾಡಿ ಅಮ್ಮ.
ಆಯಿತು, ಅದನ್ನೇ ಮಾಡಿದ್ರಾಯ್ತು.
ನನ್ನ ಮುದ್ದಿನಮ್ಮ.
ಜಯ, ಈ ಮುದ್ದು ಗಿದ್ದು ಎಲ್ಲ ಇನ್ನೆಷ್ಟು ದಿವಸ ನಡೆಯತ್ತೆ ನೋಡು. ಹಾ, ಈ ಒಂಟಿ ಸಲ್ಗಕ್ಕೆ ಜಂಟಿ ಬಿದ್ದರೆ ಆಮೇಲೆ ಇವೆಲ್ಲ ಏನೂ ಇರಲ್ಲ.
ಅಯ್ಯೋ ಅಜ್ಜಿ, ಆ ವಿಷಯ ಬಿಡಿ. ನಾನು ನಿಮ್ಮಿಬ್ಬರಿಗೂ ಒಂದು ಪ್ರಶ್ನೆ ಕೇಳ್ತೀನಿ, ಅದಕ್ಕೆ ಉತ್ತರ ಕೊಡಿ ನೋಡೋಣ.
ಏನಪ್ಪ ಅಂತ ಪ್ರಶ್ನೆ?
ಅಮ್ಮ, ಈ ಸಮುದ್ರ ಮಂಥನ ಮಾಡುವಾಗ ವಸ್ತು ಹುಟ್ಟುತ್ತಲ್ಲ, ಅದ ಹೆಸರೇನು?
ಹಾಂ, ಕಲ್ಪತರು, ಕಾಮಧೇನು,
ಅಲ್ಲ, ಐರಾವತ.
ಅಯ್ಯೋ, ವಸ್ತು ಅಲ್ಲ, ಹೆಣ್ಣಿನ ಹೆಸರು. ಅಂದರೆ ಹೆಣ್ಣಿನ ಹೆಸರಲ್ಲ, ಸ್ತ್ರೀಲಿಂಗ ಸೂಚಿ ಪದ ಆಗಿರಬೇಕು.
ಲಕ್ಷ್ಮಿ, ಸರಸ್ವತಿ, ಆಮೇಲೆ ಸುರಭಿ.
ಅಯ್ಯೋ ಅಜ್ಜಿ, ಅದನ್ನೆಲ್ಲ ನಾನು ಟ್ರೈ ಮಾಡಾಯಿತು, ಬೇರೆ ಹೇಳಿ.
ಅರುಣ್, ಅಜ್ಜಿ ಜೊತೆ ಕಾಗೆ ಕೋಳಿ ಜಗಳ ಆಮೇಲೆ ಆಡುವಂತೆ. ನಾವು ಹುಡುಗಿ ನೋಡ್ಕೊಂಬಂದ್ವಲ್ಲ, ಅದ್ರ ಬಗ್ಗೆ ನಿನ್ನ ಅಭಿಪ್ರಾಯ ಏನು?
ನನಗಂತೂ ಹುಡುಗಿ ಹುಡುಗಿ ಮನೆಯವರು ತುಂಬ ಇಷ್ಟ ಆದ್ರಪ್ಪ. ತುಂಬ ಸರಳವಾಗಿದ್ರು, ಯಾವ ಆಡಂಬರ ಗತ್ತು ಏನೂ ಇರಲಿಲ್ಲ ಅಲ್ವೇನೆ ಜಯ?
ಹೌದತ್ತೆ. ಓ ಅಮೃತ, ಬಾಮ್ಮ, ಸರಿಯಾದ ಟೈಮ್ಗೆ ಬಂದಿದೀಯ. ನಾವು ನೋಡ್ಕೊಂಬಂದ್ವಲ್ಲ, ಆ ಹುಡುಗಿ ವಿಷಯನೇ ಮಾತಾಡ್ತಿದ್ವಿ.
ಹೌದು ಅಮೃತ, ನೀ ತೋರ್ಸಿದ ಮೊದಲನೇ ಹುಡುಗಿನೇ ಸಿಕ್ಸರ್ ಬಾರಿಸ್ತಾಳೇನೋ ಅಂತ ಅನ್ಕೊಂತಿದ್ವಿ. ಏನಂತೀಯ ಮೊಮ್ಮಗ್ನೆ?
ಅಜ್ಜಿ, ನೀವು ನೋಡಿರೋ ಹುಡುಗಿರ ವಿಷಯಕ್ಕೆಲ್ಲ ಇದನ್ನೇ ಹೇಳ್ತೀರಾ?
ಸರಿ, ಈಗ ಆ ಮಾತು ಬಿಡು. ಮೊದಲು ಹುಡುಗಿ ಬಗ್ಗೆ ನಿನ್ನ ಅಭಿಪ್ರಾಯ ಏನು ಅಂತ ಹೇಳು.
ಅಮ್ಮ, ನಾನು ಮದುವೆ ಆಗಲ್ಲ ಅಮ್ಮ.
ಕಾರಣ?
ಅದು ಸೆಟ್ ಆಗಲ್ಲ ಅಮ್ಮ. ದಯವಿಟ್ಟು ನನ್ನ ಜಾಸ್ತಿ ಏನು ಕೇಳಬೇಡಿ.
ಯಾಕೋ ಅರುಣ್ ಹೀಗೆ ಒಂದೇ ಸಲ ಸಾರಾ ಸಗಟಾಗಿ ಆಗಲ್ಲ ಅಂದ್ರೆ ಹೇಗೋ?
ಅರುಣ್, ನೀನು ಜಾಸ್ತಿ ಕೇಳಬೇಡ ಅಂತ ಹೇಳಿ ತಪ್ಪಿಸ್ಕೊಳಕ್ ನೋಡಬೇಡ.
ಈ ಸಂಬಂಧ ಬೇಡ ಅನ್ನೋದಕ್ಕೆ ಸರಿಯಾದ ಕಾರಣ ಇರಬೇಕಲ್ವಾ?
ಕಾರಣ ಇದೆ ಅಮ್ಮ, ಅದನ್ನು ನಾನು ನಿಮಗೆ ಹೇಳಿದ್ರೆ ಸುಮ್ಮನೆ ನಿಮ್ಮ ಮನಸ್ಸಿಗೆ ಬೇಜಾರಾಗುತ್ತೆ.
ನೋಡು ಅರುಣ್, ಎಂತೆಂಥ ಅವಮಾನಗಳನ್ನ ಸಹಿಸ್ಕೊಂಡು ಗಟ್ಟಿಯಾಗಿರೋ ಜೀವ ಇದು. ಏನು ಅಂತ ಹೇಳು.
ಅಮ್ಮ, ಅದು ಅದು
ಸರ್ ಹೇಳಿ ಸರ್.
ಏ ಅರುಣ್, ಬೇಗ ಹೇಳೋ.
ಅಮ್ಮ, ಆ ಹುಡುಗಿಗೆ ಜಾಯಿಂಟ್ ಫ್ಯಾಮಿಲಿ ಅಂದರೆ ಇಷ್ಟ ಇಲ್ವಂತೆ.
ಏನು ಆ ಹುಡುಗಿ ಹಾಗೆ ಹೇಳಿದ್ರಾ? ಮತ್ತೆ ನಾನು ಅವ್ರ ಹತ್ರ ಮಾತಾಡಿದಾಗ ನನಗೆ ಜಾಯಿಂಟ್ ಫ್ಯಾಮಿಲಿ ಅಂದರೆ ಇಷ್ಟ ಅಂತಲೇ ಹೇಳಿದ್ರು.
ಫ್ಯಾಮಿಲಿ ಪ್ರೆಷರಿಂದ ಹಾಗೆ ಹೇಳಿರ್ತಾರೆ. ನನ್ನ ಹತ್ರ ಮಾತಾಡುವಾಗ ಈ ಮಾತನ್ನ ನನ್ನ ಹತ್ರ ನೇರವಾಗಿ ಹೇಳಿದ್ದಾರೆ.
ಸಾರಿ ಮೇಡಮ್, ನಾನೇ ಆ ಹುಡುಗಿ ಬಗ್ಗೆ ಇನ್ನೂ ಚೆನ್ನಾಗಿ ತಿಳ್ಕೊಂಡು ಆಮೇಲೆ ಮೀಟಿಂಗ್ ಫಿಕ್ಸ್ ಮಾಡಬೇಕಾಗಿತ್ತು.
ನೋಡು ಅಮೃತ, ನೀನೇನು ಬೇಜಾರು ಮಾಡ್ಕೋಬೇಡ. ಸದ್ಯ ಮದುವೆಗೆ ಮೊದಲೇ ಈ ವಿಷಯ ಗೊತ್ತಾಯ್ತಲ್ಲ. ನೋಡು, ನೀನು ಅವ್ರಿಗೆ ಫೋನ್ ಮಾಡಿಬಿಟ್ಟು ಈ ಸಂಬಂಧ ಬೇಡ ಅಂತ ಹೇಳಿಬಿಡು.
ಸರಿ ಮೇಡಮ್, ಈಗಲೇ ಮಾಡ್ತೀನಿ.
ಏನು ನಾಗವೇಣಿ, ಏನಾದ್ರು ಮಾತಾಡೋದಿತ್ತಾ?
ಗುಟ್ಟು ಗುಟ್ಟಾಗಿ ಹೋಗಿ ಹುಡುಗಿ ನೋಡ್ಕೊಂಬಂದ್ರಲ್ಲ, ಯಾವಾಗ ಮದುವೆ? ನಮ್ಮನ್ನು ಕರಿತಿರೋ ಇಲ್ವೋ?
ಮನೆ ಸೊಸೆ ನಾನು ಒಬ್ಳಿದೀನಿ ಮನೇಲಿ ಅನ್ನೋದನ್ನೇ ಆಗಾಗ ನೆನ್ಪು ಮಾಡ್ಕೊಳ್ಳೋ ಪರಿಸ್ಥಿತಿ ಬಂದಿದೆ ಇಲ್ಲಿ.
ಮನೆ ಸೊಸೆ ಕಣ್ಣೀರಾಕ್ಸಿರೋ ಯಾವ ಮನೆನೂ ಉದ್ಧಾರ ಆಗಿರೋದು ನಾನು ನೋಡಿಲ್ಲ. ಅಲ್ಲ, ಹುಡುಗಿ ನೋಡೋಕ್ಕಂತೂ ಕರ್ಕೊಂಡೋಗ್ಲಿಲ್ಲ, ಕಡೆ ಪಕ್ಷ ಒಂದು ಫೋಟೋ ತೋರಿಸಿ ಹುಡುಗಿ ಯಾರು, ಯಾವ ಮನೆಯವಳು ಅಂತನಾದರೂ ಹೇಳಿದ್ರಾ? ಅದೂ ಇಲ್ಲ. ಒಟ್ಟಿನಲ್ಲಿ ನಾವು ಕೆಲಸದವ್ರಿಗಿಂತ ಕಡೆ ಆದ್ವಿ.
ಅಮ್ಮ, ಈ ಮನೇಲಿ ಎಷ್ಟು ಕೀಳಾಗಿ ನೋಡ್ತಾರೆ ಅಂತ ಈಗ್ಲಾದ್ರೂ ಅರ್ಥ ಆಯ್ತಾ? ಅದಕ್ಕೆ ಈ ಮನೆ ಬಿಟ್ಟು ನಮ್ಮ ಪಾಲ್ ನಾವು ತಗೊಂಡೋಗೋಣ ಅಂತ ಹೇಳ್ತಾ ಇರೋದು.
ಸಂಗೀತ, ಗರ್ಕೆ ಎಷ್ಟಿರೋದನ್ನ ಗುಡ್ಡ ಮಾಡಬೇಡ.
ಮಾತು ಮಾತು ಬೇರೆ ಹೋಗ್ತೀವಿ ಅಂತ ಯಾಕೆ ಮಾತಾಡ್ತೀಯ? ನಾವು ಹುಡುಗಿನ ಹೋಗಿ ನೋಡ್ಕೊಂಬಂದಿದ್ದೇನೋ ನಿಜ, ಆದರೆ
ಆದರೆ ಅಂತ ರಾಗ ಎಳಿತಾ ಇದ್ದೀರಾ ಅಂದರೆ ಈ ಸಂಬಂಧನೂ ಹೊಗೆನಾ ಅಂದ್ಕೊಂಡೆ. ಆ ಕೆಲಸದವಳು ತೋರಿಸಿರೋ ಸಂಬಂಧ ಇನ್ನೆಂಗಿರಕ್ಕೆ ಸಾಧ್ಯ? ಅವಳು ಅವಳ ಯೋಗ್ಯತೆಗೆ ತಕ್ಕನಾಗಿರೋ ಯಾವುದೋ ತಿರ್ಬೋಕಿ ಸಂಬಂಧ ತೋರಿಸಿರ್ತಾಳೆ, ಅದಕ್ಕೆ ಹೊಗೆ ಹಾಕ್ಸ್ಕೊಂಡಿರುತ್ತೆ, ಸರಿ ತಾನೇ?
ನಾಗವೇಣಿ, ಬಾಯಿಗೆ ಬಂದಿದ್ದನ್ನ ಏನೇನೋ ಮಾತಾಡಬೇಡ. ನನ್ನ ಮೊಮ್ಮಗನೇ ಆ ಹುಡುಗಿ ಬೇಡ ಅಂದ, ಅದಕ್ಕೆ ಮುಂದುವರಿಲಿಲ್ಲ. ನೀವುಗಳು ಬೇಡದೇ ಇರೋದನ್ನೆಲ್ಲ ಕಲ್ಪನೆ ಮಾಡ್ಕೋಬೇಡಿ.
ಏ ಫಿನೈಲ್, ಹೇಗಿತ್ತು ನಾನು ಕೊಟ್ಟಿದ್ದ ಡೋಸು?
ಡೋಸಾ?
ಈ ನಾಯಿ ಕಚ್ಚಿದಾಗ ಹೊಟ್ಟೆ ಸುತ್ತ ಇಂಜೆಕ್ಷನ್ ಕೊಡ್ತಾರಲ್ಲ, ಹಾಗೆ ಇತ್ತಲ್ವಾ?
ಸರ್, ಏನು ಹೇಳ್ತಾ ಇದ್ದೀರಾ ನೀವು?
ಪಾಪ, ನೀನೇ ಫಿಕ್ಸ್ ಮಾಡಿದ ಹುಡುಗಿಗೆ ನೀನೇ ಫೋನ್ ಮಾಡಿ ಸಾರಿ ಕೇಳಾಗೈತಲ್ಲ. ನಮ್ಮ ಫಿನೈಲ್ಗೆ ಇಂಥ ಪರಿಸ್ಥಿತಿ ಬಂತಲ್ಲ ಅಂತ ಹೇಳಿದೆ ಅಷ್ಟೆ. ನಾನು ಮೊದಲೇ ಹೇಳಿದ್ದೆ ನನ್ನ ಸುದ್ದಿಗೆ ಬರಬೇಡ ಅಂತ. ಇವಾಗ ನೋಡು.
ಸರ್, ಅಂದರೆ ಆ ಹುಡುಗಿಗೆ ಜಾಯಿಂಟ್ ಫ್ಯಾಮಿಲಿ ಇಷ್ಟ ಇಲ್ಲ ಅಂತ ನೀವು ಹೇಳಿದ್ದು ಸುಳ್ಳ?
ಹ್ಞೂ, ನೆಂಟರು ಬರಬೇಕು, ಅಕ್ಕಿನೂ ಖರ್ಚಾಗಬಾರ್ದಂದ್ರೆ ಇದರ ಸರ್ಕಸ್ ಎಲ್ಲ ಮಾಡಬೇಕಾಗುತ್ತೆ ಫಿನೈಲ್.
ಸರ್, ನಿಮ್ಮ ಪ್ರಯತ್ನ ನೀವು ಮಾಡಿ, ನನ್ನ ಪ್ರಯತ್ನನ ನಾನು ಮಾಡ್ತೀನಿ. ಮೇಡಮ್ ನನ್ನ ನಂಬಿ ಕೊಟ್ಟಿರೋ ಈ ಕೆಲಸನ ನಾನಂತೂ ಅರ್ಧಕ್ಕೆ ಬಿಡೋಳಲ್ಲ. ಈ ಕೆಲಸನ ನಾನು ಪೂರ್ತಿ ಮಾಡೇ ಮಾಡ್ತೀನಿ ಅನ್ನೋ ನಂಬಿಕೆ ನನಗಿದೆ.
Okay, carry on, all the very best.
ಎದುರಾಳಿಗೆ all the best ಹೇಳ್ತಾ ಇದ್ದೀರಾ ಅಂದರೆ ನಿಮ್ಮ ಮನಸ್ಸಿನ ಯಾವುದೋ ಒಂದು ಮೂಲೆಲೂ ನಿಮ್ಮ ಎದುರಾಳಿ ಗೆಲ್ಲಿ ಅನ್ನೋ ಆಸೆ ಇದೆ ಅಂತಾಯ್ತು. ಸರಿ, ನಿಮ್ಮ ಮನಸ್ಸಿಗೆ ಒಪ್ಪುವಂಥ ಹುಡುಗಿನೇ ತಂದು ನಿಮ್ಮ ಮುಂದೆ ನಿಲ್ಲಿಸ್ತೀನಿ.
ನೋಡಿ, ಹಾಗೆಲ್ಲ ಆಸೆ ಇಟ್ಕೊಳಕ್ಕೆ ಹೋಗ್ಬೇಡಿ. ಹಗಲ್ಗನ್ಸು ಯಾವತ್ತೂ ನಿಜ ಆಗಲ್ಲ.
ಸರ್, ಕನಸು ನಿಜ ಆಗೋದಕ್ಕೆ ಶ್ರಮ ಪಡಬೇಕು ಅಂತ ನನಗೆ ಗೊತ್ತು. ಆ ಶ್ರಮ ಪಡೋದಕ್ಕೆ ನಾನು ರೆಡಿ ಇದ್ದೀನಿ. ಈ ಸತಿ ನೀವು ಚಾಪೆ ಕೆಳಗೆ ತೂರಿದ್ದೀರಾ.
ಮುಂದಿನ ಸಲ ರಂಗೋಲಿ ಕೆಳಗೆ ನುಸುಳ್ತೀನಿ ಬಿಡಿ, ಕಣ್ಣು ಬಿಟ್ಕೊಂಡು ನೋಡ್ತಾ ಇರಿ, ಓಕೆನಾ?
ಛೇ, ಅಮೃತ ಫೋನ್ ಎತ್ತುತ್ತಾ ಇಲ್ಲ. ಎಷ್ಟು ಕೆಲಸನೋ ಏನೋ. ಹಾಂ ಸವಿತಾ, ಅಮೃತ ಫೋನೇ ರಿಸೀವ್ ಮಾಡ್ತಿಲ್ಲ ಕಣೆ. ಅವಳು ಫೋನ್ ರಿಸೀವ್ ಮಾಡಿದ ತಕ್ಷಣ ಇಮ್ಮಿಡಿಯೇಟಾಗಿ ಬಂದ್ಬಿಡು ಅಂತ ಹೇಳ್ತೀನಿ. ಹಾಂ,
ರೀ, ಈಗ ನಿಮಗೆ ಕೆಲಸ ಇಲ್ಲ, ಯಾವ ಆದಾಯನೂ ಇಲ್ಲ. ಆ ದೇವರೇ ಅವಳಿಗೆ ಒಳ್ಳೆ ಕಡೆ ಕೆಲ್ಸಕ್ಕೆ ಸೇರಿಸಿರುವಾಗ ನಾವೇ ಅದನ್ನು ಹಾಳು ಮಾಡೋದು ಬೇಡ. ನಮಗೆ ಅಮೃತನ ಸಂತೋಷ ಮುಖ್ಯ ಅಲ್ವಾ?
ನೀನು ಹೇಳೋದನ್ನು ಸರಿನೇ ಸವಿತಾ. ಅಮೃತ ಅಷ್ಟು ದೊಡ್ಡ ಊರಲ್ಲಿ ಎಷ್ಟು ಕಷ್ಟಪಡ್ತಿದ್ದಾಳೋ ಏನೋ.
ಅಪ್ಪ, ಅಕ್ಕನ್ಗೆ ಅವ್ರ ಕೆಲಸ ಮಾಡೋ ಮನೆಯವರು ಅವ್ರ ಕಂಪ್ನಿಯಲ್ಲಿ ಟೆನ್ ಪರ್ಸೆಂಟ್ ಶೇರ್ ಕೊಟ್ಟಿದ್ದಾರೆ ಅಪ್ಪ. ಅದನ್ನೆಲ್ಲ ಬಿಟ್ಟು ಬಂದ್ಬಿಡು ಅಂತ ಹೇಳಕ್ಕಾಗತ್ತಾ?
ಹೌದಾ? ನನ್ನ ಮಗಳು ಅಷ್ಟೆಲ್ಲ ಬೆಳೆದ್ಬಿಟ್ಟಿದ್ದಾಳ? ನನಗೆ ನಂಬಕ್ಕೆ ಆಗ್ತಿಲ್ಲ ಕಣೆ.
ಹೌದ್ರಿ, ಅಮೃತ ಇವಾಗ ತುಂಬ ಬದಲಾಗಿದ್ದಾಳೆ, ಕೈ ತುಂಬ ಸಂಪಾದನೆ ಮಾಡ್ತಾ ಇದ್ದಾಳೆ. ಅದನ್ನೆಲ್ಲ ಬಿಟ್ಟು ಇಲ್ಲಿಗೆ ಬಾ ಅಂತ ಹೇಳಬೇಡಿ ನೀವು. ಅವಳನ್ನ ಇಲ್ಲಿಗೆ ಕರೆಯೋದಕ್ಕಿಂತ ನೀವೇ ಅಲ್ಲಿಗೆ ಹೋಗಿವಿರಂತೆ.
ಸರಿ ಸವಿತಾ, ನೀನು ಹೇಳೋದು ಸರಿನೇ. ನೀನು ನನ್ನ ಮಗಳನ್ನ ನನ್ನ ಒಂದು ಮಾಡ್ತಿರೋಳು, ನೀನು ಹೇಳೋದು ಸರಿ. ಹ್ಞೂ.
ಮೇಡಮ್, ನೀವು ಹೇಳಿದೆಲ್ಲ ಕೆಲಸನೂ ನಾನು ಮುಗಿಸಿದ್ದೀನಿ. ನನಗೆ ಮಾಡೋಕ್ಕೆ ಬೇರೆ ಏನಾದ್ರು ಕೆಲಸ ಇತ್ತಾ ಮೇಡಮ್?
ಯಾಕಮ್ಮ ಹಾಗೆ ಹೇಳ್ತಿದೀಯಾ? ಏನಾದರೂ ಕೇಳಕ್ಕಿತ್ತಾ?
ಪಾಪ ಒಂಟಿ ಹುಡುಗಿ, ಏನು ಕೆಲಸ ಇರುತ್ತೋ ಏನೋ.
ಒಂಟಿ ಹುಡುಗಿ ಅಲ್ವಾ, ಎಲ್ಲೆಲ್ಲಿ ಹೋಗೋದಿರುತ್ತೋ ಏನೋ.
ಅಮೃತ, ಆಡ್ಕೊಳ್ಳೋರು ಯಾವತ್ತೂ ಜೊತೆಗಿದ್ದು ಬದುಕು ಕಟ್ಕೊಡಲ್ಲ. ಅದೇನು ವಿಷಯ ಹೇಳು.
ಮೇಡಮ್, ನಾನು ಇವತ್ತು ಸ್ವಲ್ಪ ಬೇಗ ಹೊರಡ್ಬೋದಾ ಅಂತ ಪರ್ಮಿಷನ್ ಕೇಳಕ್ಕೆ ಬಂದೆ.
ಯಾಕಮ್ಮ, ಏನಾದರೂ ತೊಂದರೆನಾ?
ಹಾಗೇನಿಲ್ಲ ಮೇಡಮ್, ನನ್ನ ಗಾಡಿ ಹಾಳಾಗಿತ್ತು, ರಿಪೇರಿ ಕೊಟ್ಟಿದ್ದೆ. ಇವತ್ತು ನಾನು ಬಸ್ ಹಿಡ್ಕೊಂಡು ಹೋಗಬೇಕು.
ಅಷ್ಟೇ ತಾನೇ, ಡ್ರಾಪ್ ಮಾಡಿಸ್ತೀನಿ. ಅದನ್ನು ಕೇಳೋದಕ್ಕೆ ಯಾಕೆ ಇಷ್ಟೊಂದು ಹಿಂಜರಿಬೇಕು?
ಈ ಮನೆಗೆ ಅಸಿಸ್ಟೆಂಟು ಮೇಡಮ್ಮು, ಅವರು ಬಸ್ಸಲ್ಲಿ ನೇತಾಡ್ಕೊಂಡು ಹೋಗೋದು ಅಂದರೆ ಕಷ್ಟ ಅಲ್ವಾ?
ಕಷ್ಟ ಅಷ್ಟೇ ಅಲ್ಲ ಅಮ್ಮ, ಅವಮಾನ ಆಗಲ್ವಾ ಪಾಪ.
ಮೇಡಮ್, ನಾನೀಗಿರೋದು ಬಾಡಿಗೆ ರೂಮಲ್ಲಿ. ಅಕ್ಕ ಬೇರೆ ಊರಲ್ಲಿಲ್ಲ. ಓನರು ಮನೇನ ರಿನೋವೇಟ್ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಹಾಗಾಗಿ ಆದಷ್ಟು ಬೇಗ ರೂಮ್ ಖಾಲಿ ಮಾಡಿ ಅಂತ ಹೇಳಿದ್ದಾರೆ. ನಾನಿರೋದಕ್ಕೆ ಬೇರೆ ರೂಮ್ ಹುಡುಕಬೇಕು ಮೇಡಮ್.
ಅಯ್ಯೋ ಪಾಪ, ಎಷ್ಟು ಕಷ್ಟನೋ ಈ ಬೆಂಗಳೂರಲ್ಲಿ ಬಾಡಿಗೆ ಮನೆಯೇ ಸಿಗಲ್ಲ.
ಸಿಗುತ್ತೆ ಮೇಡಮ್, ಆದರೆ ಅವ್ರು ಕೇಳಿದಷ್ಟು ಅಡ್ವಾನ್ಸ್ ಕೊಡೋಕ್ಕೆ ನನ್ನ ಹತ್ರ ಅಷ್ಟೊಂದು ದುಡ್ಡಿಲ್ಲ. ಕಷ್ಟ ಆಗುತ್ತೆ ಸ್ವಲ್ಪ. ಕಷ್ಟ ಅಂತಲ್ಲ, ಸ್ವಲ್ಪ ಜಾಸ್ತಿ ಹುಡುಕಬೇಕು. ಅದಕ್ಕೆ ಸ್ವಲ್ಪ ದಿನ ನಾನು ಬೇಗ ಹೊರಡ್ಬೋದಾ ಅಂತ ಪರ್ಮಿಷನ್ ಕೇಳೋಕ್ಕೆ.
ಹ್ಮ್ ದಿನ ಮನೆಗೆ ಬೇಗ ಹೋಗೋಕೆ ಒಂದ್ ನೆಪ ಅಷ್ಟೆ. ದಿನ ಕೆಲ್ಸಕ್ಕೆ ಬರೋರ್ ಹಣೆ ಬರಾನೇ ಇಷ್ಟು. ನಾಲ್ಕು ದಿನ ಚೆನ್ನಾಗಿ ಕೆಲಸ ಮಾಡೋದು, ಮನೆಯವ್ರನ್ನ ಮರಳು ಮಾಡೋದು, ಆಮೇಲೆ ತಮ್ಮ ಬೇಳೆ ಬೇಯಿಸ್ಕೊಳಕ್ಕೆ ಪ್ರಯತ್ನ ಪಡೋದು. ಇಂಥವ್ರನ್ನ ಎಷ್ಟು ಜನ ನೋಡಿಲ್ಲ ನಾವು.
ಸಂಗೀತ, ಸಾಕು ನಿಲ್ಸು. ಅಮೃತ, ಮನೆಗೆ ಅಡ್ವಾನ್ಸ್ ಕೊಡ್ಲಿಕ್ಕೆ ಹಣ ಏನಾದರೂ ಬೇಕಿದ್ರೆ ಸಂಕೋಚ ಇಲ್ಲದೆ ನನ್ನ ಹತ್ರ ಕೇಳು.
ಅಯ್ಯೋ ಮೇಡಮ್, ಈಗಾಗಲೇ ನೀವು ನಂಗೆ ತುಂಬ ಸಹಾಯ ಮಾಡಿದ್ದೀರಾ. ಮತ್ತೆ ನಿಮ್ಮ ಹತ್ರ ಹಣ ಕೇಳೋಕ್ಕೆ ನನಗಿಷ್ಟ ಇಲ್ಲ ಮೇಡಮ್. ಯಾವುದಾದ್ರೂ ಮನೆನೋ ರೂಮ್ನೋ ನೋಡ್ತೀನಿ. ಯಾವುದೂ ಸಿಕ್ಕಿಲ್ಲ ಅಂದರೆ ಪಿ ಜಿಲಿ ಇರ್ತೀನಿ ಮೇಡಮ್. ಅಲ್ಲಿ ಅಡ್ವಾನ್ಸು ಕಡಿಮೆ ಇರುತ್ತೆ.
ಅಮೃತ, ಇನ್ನು ನೀನು ಹೊಸ ರೂಮ್ ಹುಡ್ಕೋ ಅವಶ್ಯಕತೆ ಇಲ್ಲ. ಇವಾಗ ಬೇಕಾದರೆ ನೀನು ಹೋಗಬಹುದು. ಆದರೆ ನಾಳೆ ನೀನು ನಮ್ಮ ಔಟ್ ಹೌಸ್ ಇದೆಯಲ್ಲ, ಅಲ್ಲಿಗೆ ಶಿಫ್ಟ್ ಆಗಿಬಿಡು.
ಮೇಡಮ್, ಬಾಡಿಗೆ ಅಡ್ವಾನ್ಸು
ಅದೆಲ್ಲ ಏನು ಬೇಡಮ್ಮ. ನಿನಗೆ ದಿನ ಓಡಾಡೋ ಸಮಸ್ಯೆ ತಪ್ಪುತ್ತೆ. ನನಗೂ ಅಷ್ಟೇ, ನೀನು ನನ್ನ ಕಣ್ಮುಂದೆ ಇದ್ದಾಗತ್ತೆ.
thank you madam, thank you so much. ನಿಮ್ಮ ಉಪಕಾರನ ನಾನು ಯಾವತ್ತೂ ಮರೆಯಲ್ಲ ಮೇಡಮ್.